करो अब मोरे साई, रहम नजर करो अब मोरे बाबा। मैं अंधा हूँ बंदा तुम्हारा, मैं अंधा हूँ बंदा तुम्हारा। ಶ್ರೀ ಸಾಯಿನಾಥರ ಪರಮ ಭಕ್ತರಾದ ದಾಸಗನು ಮಹಾರಾಜರು ರಚಿಸಿದ ಈ ರೆಹಮ ನಜರ್ ಕರೋ ಅಬ ಮೋರೆ ಸಾಯಿ ಎನ್ನುವ ಒಂದು ಭಕ್ತಿ ಗೀತೆಯಲ್ಲಿ ಒಂದು ಪದ ಬರುತ್ತದೆ. ಏನೆಂದರೆ, ಮೈ ಅಂದಾಹು ಬಂದಾ ತುಮಾರ, ಮೈ ಅಂದಾಹು ಬಂದಾ ತುಮಾರ ಅಂತ ಅಂದರೆ ನಾನು ನಿನ್ನ ಭಕ್ತ, ನಿನ್ನ ಮಗ, ನಿನ್ನ ಸೇವಕ. ಮೈ ಅಂದಾಹು ಬಂದಾ ತುಮಾರ, ನಾನು ಕುರುಡ ಇದ್ದೇನೆ ಅಂತ ಆ ಒಂದು ಪದದಲ್ಲಿ ಅರ್ಥವಿದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಮಗೆ ಕಷ್ಟ ಕಾರ್ಪಣ್ಯಗಳು ಬಂದಾಗ ನಾವು ಶ್ರೀ ಸಾಯಿನಾಥರಿಗೆ ಶರಣಾಗಿ ಭಕ್ತಿಯನ್ನು ಆಚರಿಸಿದಾಗ ಶ್ರೀ ಸಾಯಿನಾಥರು ನಮ್ಮನ್ನು ಕಷ್ಟಗಳಿಂದ ಮುಕ್ತ ಮಾಡಲು ಅನೇಕ ರೀತಿಯ ಯೋಜನೆಗಳನ್ನು ರೂಪಿಸಿರುತ್ತಾರೆ. ಆದರೆ ಆ ಯೋಜನೆಗಳು ಕಾರ್ಯಗತವಾಗಿ ಫಲ ನೀಡುವ ತನಕ ಆ ಯೋಜನೆಗಳು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಯಾಕೆಂದರೆ ನಾವು ಕುರುಡರಾಗಿದ್ದೇವೆ. ಆ ದೈವದ ಕೃಪೆಯನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ದೃಷ್ಟಿಸುವ ಶಕ್ತಿ ನಮ್ಮ ಕಣ್ಣುಗಳಿಗೆ ಇಲ್ಲ. ಆದ್ದರಿಂದ ನಾವು ಕುರುಡರಾಗಿದ್ದೇವೆ ಎಂದು ಈ ಪದದ ಅರ್ಥ. ಓಂ ಸಾಯಿರಾಮ್.